ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನೀರುಪ್ಪಿಟ್ಟು. ಪ್ರಯಾಣ ಮಾಡುವಾಗ ಈ ಥರ ನೀರುಪ್ಪಿಟ್ಟನ್ನು ಬಾಟ್ಲಲ್ಲಿ ತುಂಬಿಕೊಳ್ಬಹುದು. ಒಂದು ಬಾಟ್ಲಲ್ಲಿ ಮೊಸರು ಮತ್ತು ಒಂದು ಬಾಟ್ಲಲ್ಲಿ ಈ ನೀರುಪ್ಪಿಟ್ಟನ್ನು ತುಂಬಿಕೊಂಡು ನೀವು ಪ್ರಯಾಣ ಮಾಡೋದಾದರೆ ಖಂಡಿತ ನಿಮ್ಮ ಹಸಿವೆಯನ್ನು ನೀಗಿಸುತ್ತೆ. ಆರೋಗ್ಯಕ್ಕೆ ಬಹಳ ಒಳ್ಳೆಯದು, ಪ್ರಯಾಣಕ್ಕೆ ಇದು ಸೂಕ್ತ ಅಂಥೇಳಿ ನನ್ನ ಅಭಿಪ್ರಾಯ. ಜ್ವರ ಬಂದು ಬಾಯಿ ಕೆಟ್ಟಾಗ ಇದನ್ನು ನಾವು ಬಳಸ್ಕೊಳ್ಬಹುದು. ಇದು ಸುಲಭವಾಗಿ ಜೀರ್ಣ ಸಹ ಆಗುತ್ತೆ ಇದು ಪೇಷಂಟ್ಗಳಿಗೆ. ಹಾಗೆಯೇ ಸಕ್ಕರೆ ಕಾಯಿಲೆ ಇರೋರಿಗೂ ಸಹ ಹಸಿವಾದಾಗ ಇದು ಬೇಗನೆ ನಾವು ಮಾಡಿಕೊಳ್ಬಹುದು. ಹಾಗಾದರೆ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂಥೇಳಿ. ಸಣ್ಣದಾಗಿ ಈ ಥರ ಹಚ್ಕೋಬೇಕು, ಉದ್ದುದ್ದ ಈರುಳ್ಳಿ ಹಚ್ಕೋಬಾರ್ದು, ಏಕೆಂದರೆ ಇದನ್ನು ಸ್ವಲ್ಪ ತೆಳುವಾಗಿ ನಾನು ಉಪ್ಪಿಟ್ಟನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ನೋಡ್ತಾ ಇದ್ದೀರಾ, ಕಡಲೆಬೇಳೆ, ಆಮೇಲೆ ಸಾಸಿವೆ, ಉದ್ದಿನಬೇಳೆ ಮತ್ತು ಜೀರಿಗೆ ಮತ್ತು ಅರಿಶಿನ, ಇಷ್ಟನ್ನು ನಾವು ಒಗ್ಗರಣೆಗೆ ಬಳಸ್ತೇವೆ. ಕೊತ್ತಂಬರಿ ಕರಿಬೇವನ್ನು ನಾನು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೇನೆ. ಅದನ್ನು ಈರಿನ ಈರುಳ್ಳಿ ಜೊತೆ ಅದನ್ನು ಬೆರೆಸ್ತೇನೆ. ಇಷ್ಟು ಸಣ್ಣದಾಗಿ ನಾವು ಮೆಣಸಿನ್ಕಾಯಿನ ಹಚ್ಕೋಬೇಕು. ಸಣ್ಣದಾಗಿ ಟೊಮೆಟೊ, ಈರುಳ್ಳಿ, ಕರಿಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಪುಟ್ಟದಾಗಿ ಹಚ್ಕೊಂಡಿರಬೇಕು. ಇವಿಷ್ಟು ಒಗ್ಗರಣೆಗೆ ಸಾಕಾಗುತ್ತೆ. ಬನ್ನಿ ಈಗ ಉಪ್ಪಿಟ್ಟನ್ನು ನಾವು ಮಾಡೋಣ.
ಸ್ವಲ್ಪ ಬಿಸಿ ನೀರನ್ನು ಹಾಕಿಡಬೇಕು. ಮೊದಲು ಮೆಣಸಿನ್ಕಾಯಿನ ನಾನು ಹಾಕೋತಾ ಇದ್ದೀನಿ, ಯಾಕೆಂದರೆ ಅದರಲ್ಲಿರೋ ಖಾರದ ಅಂಶ ಎಲ್ಲ ಎಣ್ಣೆ ಜೊತೆ ಬಿಟ್ ಬಿಟ್ಕೊಳ್ಳಿ ಅಂಥೇಳಿ. ಬಾಯಿಗೆ ಸಿಕ್ಕಾಗ ಖಾರ ಆಗೋದಿಲ್ಲ ಮೆಣಸಿನ್ಕಾಯಿ. ನಾವು ಮೊದಲೇ ಮೆಣಸಿನ್ಕಾಯಿನ ಹಾಕೋದ್ರಿಂದ. ಕರಿಬೇವು ಆಮನಂತರ ಸಣ್ಣಗೆ ಹಚ್ಚಿದಂಥ ಕರಿಬೇವು, ಆಮೇಲೆ ಟೊಮೆಟೊವನ್ನು ಹಾಕೋತಾ ಇದ್ದೀನಿ. ನಾವು ತುಂಬ ಸಣ್ಣ ಉರಿನಲ್ಲಿ ತಿರುಗಿಸ್ತಾ ಇರಬೇಕು. ಈಗ ನಾವು ಸ್ವಲ್ಪ ಅರಿಶಿನವನ್ನು ಹಾಕೊಳ್ಳೋಣ. ಹಾಗೆ ನಿಧಾನವಾಗಿ ಬೇಯ್ತಾ ಇರಲಿ. ಅರಿಶಿನ ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ. ನನಗೆ ಅರಿಶಿನ ಸ್ವಲ್ಪ ದೇಹಕ್ಕೆ ಹೆಚ್ಚಾಗಿ ಬಳಸೋಣ, ಅದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಂಥದ್ದು, ಹೆಚ್ಚಿನ ಔಷಧೀಯ ಗುಣಗಳು ಇರುವಂಥದ್ದು. ಹಾಗಾಗಿ ನಾನು ಎಲ್ಲದಕ್ಕೂ ಅರಿಶಿನವನ್ನು ಬಳಸ್ತೇನೆ. ಉಪ್ಪಿಟ್ಟಿಗೆ ನಾವು ಅರಿಶಿನ ಹಾಕ್ತೇನೆ, ಸ್ವಲ್ಪ ಆದರೂ ಹಾಕಿ ಪರವಾಗಿಲ್ಲ, ಬಣ್ಣ ಚೆನ್ನಾಗಿರುತ್ತೆ. ಒಂದು ಕಡೆಯಲ್ಲಿ ನಾವು ಸ್ವಲ್ಪ ಬಿಸಿನೀರನ್ನು ಕಾಯಿಸಿಟ್ಕೋಬೇಕು. ಇವಾಗ ನಾನು ಮಾಡ್ತಾ ಇರುವಂತಹ ಉಪ್ಪಿಟ್ಟು ನೀರುಪ್ಪಿಟ್ಟು ಅಂತ ಹೇಳಿ ಸುಮಾರಾಗಿ ಬೆಂದಿದೆ. ಮುಕ್ಕಾಲು ಭಾಗ ಬೆಂದ ನಂತರ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ.
ಏಕೆಂದರೆ ಕೊತ್ತಂಬರಿ ಸೊಪ್ಪು ಬೇಗ ಬೆಂದು ಹೋಗ್ಬಿಡುತ್ತೆ, ಅದಕ್ಕೇನು ಹೆಚ್ಚಿನ ಸಮಯ ಬೇಕಾಗಲ್ಲ. ಹಾಗೆ ಸುವಾಸನೆ ಲೇ ನಾವು ನಿಧಾನವಾಗಿ ಹಾಕಿದಾಗ, ಲೇಟಾಗಿ ಹಾಕಿದಾಗ ಅದು ಸುವಾಸನೆ ಇರುತ್ತೆ. ಹಾಗಾಗಿ ಕೊತ್ತಂಬರಿ ಸೊಪ್ಪನ್ನು ಯಾವಾಗ ನಾವು ನಿಧಾನವಾಗಿ ಹಾಕ್ತೇವೆ. ಈಗ ಮುಚ್ಚಿಟ್ಕೊಳ್ಳೋಣ. ಎರಡನ್ನು ಸಣ್ಣ ಉರಿನಲ್ಲಿ ಮುಚ್ಚಿಟ್ಕೊಳ್ಳೋಣ. ನಿಮಗೇನಾದರೂ ಮತ್ತೆ ಸ್ವಲ್ಪ ಜಿಡ್ಡು ಬೇಕು ಅಂತ ಹೇಳಿದರೆ ಈ ಹಂತದಲ್ಲಿ ಸ್ವಲ್ಪ ಎಣ್ಣೆಯನ್ನು ನೀವು ಸೇರಿಸ್ಕೊಳ್ಬಹುದು. ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ತೇನೆ. ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಅದು ಈರುಳ್ಳಿಗೆ ಸ್ವಲ್ಪ ಉಪ್ಪಾಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪು. ಈಗ ಇದು ಆಗಿದೆ. ನಾವು ಬಿಸಿನೀರನ್ನು ಸೇರಿಸ್ಕೊಳ್ಳೋಣ. ನಾನು ಅಳತೆ ಏನು ತಗೊಂಡಿಲ್ಲ. ಬಿಸಿನೀರನ್ನು ಸೇರಿಸ್ಕೊಂಡು ಉರಿಯನ್ನು ಜಾಸ್ತಿ ಮಾಡ್ಕೋಬೇಕು. ಜಾಸ್ತಿ ಮಾಡಿಕೊಂಡು ನೋಡಿ, ಇಷ್ಟು ಪ್ರಮಾಣದಲ್ಲಿ ಉಪ್ಪು ಹಾಕಿದ್ರೆ ಸಾಕಾಗುತ್ತೆ. ಉಪ್ಪು ಸ್ವಲ್ಪ ಕಡಿಮೆ ಇರಬೇಕು. ಈಗ ಇದನ್ನು ಮುಚ್ಚಿಟ್ಟು ಕು ಒಂದು ಕುದಿ ಬರೋವರೆಗೂ ಅದನ್ನು ಕುದಿಸೋಣ. ನೋಡಿ ಹೇಗಿದೆ ಅದು. ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೆಟೊ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಉಪ್ಪು, ಅರಿಶಿನವನ್ನು ಹಾಕಿದ ಒಗ್ಗರಣೆಗೆ ನೀರನ್ನು ಹಾಕಿದ್ದೇನೆ. ಇವತ್ತು ನಾನು ಒಂದು ವಿಶೇಷ ರೀತಿಯ ಉಪ್ಪಿಟ್ಟನ್ನು ನಿಮಗೆ ತೋರಿಸ್ತಾ ಇದ್ದೇನೆ ವೀಕ್ಷಕರೇ. ನೋಡಿ, ನೀವು ಮಾಡ್ಕೊಂಡು ತಿನ್ಬಹುದು ಇದನ್ನು. ಇದನ್ನು ನಾನು ನೀರುಪ್ಪಿಟ್ಟು ಅಂತ ಹೇಳಿ ಕರಿತೇನೆ. ಇದು ಗಟ್ಟಿಯಾಗಿರೋದಿಲ್ಲ, ನೀರು ನೀರಾಗಿರುತ್ತೆ. ನೋಡಿ, ಈಗ ಕುದೀತಾ ಇದೆ. ಈ ಕುದೀತಾ ಇರುವಾಗ ನಾವು ಈ ಹಂತದಲ್ಲಿ ರವೆಯನ್ನು ಸೇರಿಸ್ಕೊಳ್ಳೋಣ. ನೋಡಿ, ರವೆಯನ್ನು ನಾವು ತುಂಬ ಸೇರಿಸ್ಕೊ ತುಂಬ ಚಿಕ್ಕದಾಗಿ ಸೇರಿಸ್ಕೋಬೇಕು. ಉರಿಯನ್ನು ಕಡಿಮೆ ಮಾಡ್ಕೋಬೇಕು.
ಇದು ಬೇರೆ ರವೆ ರೀತಿಯಲ್ಲಿ ಜಾಸ್ತಿ ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ಕೋಬೇಕು. ನಮಗೆ ಯಾವಾಗ ಹದ, ನಮ್ಗೆ ಇಷ್ಟವಾದ ಹದ ಯಾವಾಗ ಬರುತ್ತೋ ಆವಾಗ ನಿಲ್ಲಿಸ್ಕೋಬೇಕಾಗುತ್ತೆ. ಇದಕ್ಕೆ ರವೆ ಜಾಸ್ತಿ ಬೇಡ. ಕಾಫಿ ಕುಡಿಯುವಂಥ ಲೋಟದಲ್ಲಿ ಒಂದು ಲೋಟ ಆದರೆ ನೀವು ನಾಲ್ಕರಿಂದ ಐದು ಜನಕ್ಕೆ ಈ ನೀರು ಉಪ್ಪಿಟ್ಟು ರೆಡಿಯಾಗುತ್ತೆ. ಬೇಸಿಗೆನಲ್ಲಿ ನಾವು ಹೆಚ್ಚಿನ ಆಹಾರ ಸೇವನೆ ಮಾಡ್ಕೊಳ್ಳೋಕ್ಕಾಗಲ್ಲ, ನೀರು ಜಾಸ್ತಿ ಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ನಾವು ನೀರು ಉಪ್ಪಿಟ್ಟನ್ನು ರೆಡಿ ಮಾಡ್ಕೋಬಹುದು. ನೀವು ಹದ ನೋಡ್ತಾ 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 ಇದನ್ನು ಹಾಕ್ಕೋಬೇಕು. ನೋಡಿ ಹೇಗಿದೆ, ಇದು ನೀರಾಗುತ್ತೆ. ಆಮೇಲೆ ಇದು ಬೆಂದರೆ ನಿಮಗೆ ಸಾಕಾಗುತ್ತೆ. ಈ ರೀತಿಯಲ್ಲೇ ಹಾಕ್ಕೊಂಡ್ರೆ ನಿಮಗೆ ಗಂಟಾಗಲ್ಲ, ನೀವು ಒಂದೇ ಸಮ ಸುರಿಬಾರ್ದು. ನೋಡಿ, ಈ ಹಂತದಲ್ಲಿ ಇರಬೇಕು ರವೆ. ಸ್ವಲ್ಪನೇ ರವೆ ಹಾಕಿದೆ, ಇಷ್ಟಾದರೆ ಸಾಕು. ನೀರು ಉಪ್ಪಿಟ್ಟು ರೆಡಿಯಾಗುತ್ತೆ. ನೋಡಿ, ನೀರು ನೀರಾಗೆ ಇರುತ್ತೆ ಇದು. ತಣ್ಣದ ಮೇಲೆ ನೋಡಿ ಈಗ ಹದ ಬರ್ತಾ ಇದೆ. ಇನ್ನೂ ಸ್ವಲ್ಪ ನೀರು ಬೇಕು ಅಂದರೆ ನೀವು ಆಮೇಲೆ ಸೇರಿಸ್ಕೊಬಹುದು. ಈಗ ನಾವು ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬೇಯಿಸೋಣ. ನೋಡೋಣ ಹೇಗಿದೆ ಅಂಥೇಳಿ. ಕುದೀತಾ ಇದೆ ನೋಡಿ, ಬೆಂದ ಮೇಲೆ ಹೀಗಾಗಿದೆ. ಅದು ತಣ್ಣದ ಮೇಲೆ ಚೆನ್ನಾಗಿರುತ್ತೆ. ಇಷ್ಟು ಸಾಕು. ಅದು ಆರದ ನಂತರ ಗಟ್ಟಿಯಾಗುತ್ತೆ ಚಿರೋಟಿ ರವೆ. ಆಮೇಲೆ ನಿಮಗೆ ತೋರಿಸ್ತೇನೆ. ಇದು ಸರಿಯಾಗಿದೆ ಹದ. ಈ ಹಂತದಲ್ಲಿ ನೀವು ಇದಕ್ಕೆ ನೋಡಿ ಹಾಕ್ತಾ ಇದೆ. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗುತ್ತೆ. ಕಡಲೆಬೇಳೆ ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಜಾಸ್ತಿ ಹಾಕ್ಕೋಬೋದು. ನಾನು ಇಷ್ಟು ಹಾಕಿದ್ದೇನೆ ನೋಡಿ. ಇದು ನೀರು ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ ಬೇಸಿಗೆನಲ್ಲಿ. ಉಪ್ಪಿಟ್ಟು ತಣ್ಣಗಾದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಈ ಗಟ್ಟಿಯಾದಾಗ ನೀವು ಅದಕ್ಕೆ ಗಟ್ಟಿ ಮೊಸರನ್ನು ಸೇರಿಸ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಟೊಮೆಟೊ ಹುಳಿ ಇದೆ, ಅದ್ರ ಜೊತೆಗೆ ಮೊಸರಿನ ಹುಳಿ ಸಹ ತುಂಬ ಚೆನ್ನಾಗಿರುತ್ತೆ. ನೋಡಿ ಹೀಗೆ ಸ್ವಲ್ಪ ತಣ್ಣದ ಮೇಲೆ ಖಂಡಿತ ನಾನು ನಿಮಗೆ ತೋರಿಸ್ತೀನಿ. ನೋಡಿ ಕುದೀತಾ ಇದೆ. ತುಂಬ ಹೊತ್ತೇನಿಲ್ಲ, ಇದೆಲ್ಲ ಮುಗಿಯೋಷ್ಟರಲ್ಲಿ ಕಾಲು ಗಂಟೆಯಲ್ಲಿ ಎಲ್ಲ ಪದಾರ್ಥ ತೆಗೆದಿಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಇಷ್ಟೆ.
ನೋಡಿ ಹೇಗಿದೆ ನೀರುಪ್ಪಿಟ್ಟು. ಇದು ನೀರು ನೀರಾಗಿ ಸಾರಾಗಿರುತ್ತೆ ಅಂತ ಅನ್ಕೋಬೇಡಿ. ಆಮೇಲೆ ತಣ್ಣಗಾದ್ಮೇಲೆ ಇದು ಪಾಯಸದ ಹದಕ್ಕೆ ಬರುತ್ತೆ. ಪಾಯಸಕ್ಕಿಂತ ಸ್ವಲ್ಪ ತೆಳುವಾಗಿರುತ್ತೆ. ನೀವು ಮಾಡಿ ನೋಡಿ, ಗೊತ್ತಾಗುತ್ತೆ. ಬಹಳ ರುಚಿ ಇದು. ತಣ್ಣದ ಮೇಲೆ ಇದು ಗಟ್ಟಿಯಾಗುತ್ತೆ. ಸ್ವಲ್ಪ ಬಿಸಿ ಇರುವಾಗ ಇದು ಈ ಹದಕ್ಕೆ ನೀವು ರವೆಯನ್ನು ಹಾಕಿ ತೆಗೆದು, ಇದು ಬೆಂದಿದೆ, ಎಲ್ಲ ಬೆಂದಿದೆ. ಇದು ತಣಿಬೇಕಷ್ಟೇ. ತಣ್ಣಗಾದ್ಮೇಲೆ ಇನ್ನಷ್ಟು ಗಟ್ಟಿಯಾಗುತ್ತೆ ಇದು. ನಿಂಬೆ ಹುಳಿಯನ್ನು ಸಹ ಹಿಂಡ್ಕೋಬಹುದು, ಇಲ್ಲ ತುಪ್ಪವನ್ನು ಹಾಕ್ಕೋಬೋದು, ಇಲ್ಲ ಮೊಸರನ್ನು ಸೇರಿಸ್ಕೋಬಹುದು. ಮಾವಿನಕಾಯಿಯ ಉಪ್ಪಿನಕಾಯಿ ಜೊತೆಲಿ ಈ ನೀರುಪ್ಪಿಟ್ಟು ಬಹಳ ಚೆನ್ನಾಗಿರುತ್ತೆ. ಬೇಸಿಗೆಗೆ ನೀರುಪ್ಪಿಟ್ಟು ನೀವು ಮಾಡ್ಕೊಳ್ಳಿ. ನೋಡೋಣ ತಣಿದ ನಂತರ ಹೇಗಿರುತ್ತೆ ಅನ್ನೋದನ್ನು ನೋಡೋಣ. ನೋಡಿ ಹೀಗೆ ಕುದೀತಟ್ಟು. ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂದರೂ ಸಹ ನೀವು ಮಾಡ್ಕೊಳ್ಬೋದು. ಇನ್ನು ತಟ್ಟೆಗೆ ಬಡಿಸ್ಕೊಳ್ಳೋಷ್ಟರಲ್ಲಿ ಅದು ಇನ್ನೂ ಗಟ್ಟಿಯಾಗುತ್ತೆ. ನೀವು ಪ್ರಯಾಣಕ್ಕೆ ಬೇಸಿಗೆ ಕಾಲದಲ್ಲಿ ಪ್ರಯಾಣ ಮಾಡುವಾಗ ಈ ಥರ ನೀರುಪ್ಪಿಟ್ಟನ್ನು ಬಾಟ್ಲಲ್ಲಿ ತುಂಬಿಕೊಳ್ಬಹುದು. ಒಂದು ಬಾಟ್ಲಲ್ಲಿ ಮೊಸರು ಮತ್ತು ಒಂದು ಬಾಟ್ಲಲ್ಲಿ ಈ ನೀರುಪ್ಪಿಟ್ಟನ್ನು ತುಂಬಿಕೊಂಡು ನೀವು ಪ್ರಯಾಣ ಮಾಡೋದಾದರೆ ಖಂಡಿತ ನಿಮ್ಮ ಹಸಿವೆಯನ್ನು ನೀಗಿಸುತ್ತೆ. ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಪ್ರಯಾಣಕ್ಕೆ ಇದು ಸೂಕ್ತ ಅಂಥೇಳಿ ನನ್ನ ಅಭಿಪ್ರಾಯ.